Hi friends, welcome back to my channel. Friends, R G tailoring ಕ್ಲಾಸಿಗೆ ಸ್ವಾಗತ. ನಾನು ನಿಮ್ಮ ರೇವತಿ. ಫ್ರೆಂಡ್ಸ್, ನಾನು ಇವತ್ತು ಏನು ವಿಡಿಯೋದಲ್ಲಿ ಹೇಳ್ಕೊಡ್ತಿದ್ದೀನಿ ಅಂದರೆ boat neck, back boat neck, front normal neck ಬಂದುಬಿಟ್ಟು ಪ್ರಿನ್ಸಸ್ ಕಟ್ ಯಾವ ರೀತಿ ಹೊಲಿಯೋದು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. ಇವಾಗ ಬ್ಲೌಸು ಅಳತೆ ತಗೋಬೇಕು. ನಾನು ಈ ಬ್ಲೌಸಿನ ಬ್ಯಾಕ್ ಹೊಲ್ದಾಗಿದೆ. ಈಗ ಫ್ರಂಟ್ ನಾನು ಪ್ರಿನ್ಸಸ್ ಕಟ್ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ಹೇಳ್ಬಿಟ್ಟು ಕಟಿಂಗ್ ಫಸ್ಟು ಕಟಿಂಗು ಅಳತೆ ತಗೊಳ್ಳೋದು ಹೇಳ್ಕೊಡ್ತೀನಿ. ಎರಡನೇದು ಸ್ಟಿಚಿಂಗ್ ಮಾಡೋದು ತೋರಿಸ್ತೀನಿ. ಫಸ್ಟು ನಾವು ಉದ್ದ ತಗೊಬೇಕು, ಬ್ಯಾಕಿನ ಉದ್ದನೇ ತಗೊಳ್ಬೇಕು. ಈ ಬ್ಲೌಸಿನ ಬ್ಯಾಕಿನ ಉದ್ದ ಬಂದ್ಬಿಟ್ಟು ಹದಿನಾಲ್ಕು ಇಂಚು. ನಾವೀಗ ಫ್ರಂಟ್ ಕಟ್ ಮಾಡ್ತಾ ಇರೋದ್ರಿಂದ ಫ್ರಂಟ್ ಕಟ್ ಮಾಡ್ತಾ ಇರೋದ್ರಿಂದ ಒಂದೂವರೆ ಇಂಚು ಎಕ್ಸ್ಟ್ರಾ ಇಟ್ಕೊಬೇಕು. ಹದಿನಾಲ್ಕೂವರೆ ಪ್ಲಸ್ ಒಂದೂವರೆ ಇಂಚು ಎಕ್ಸ್ಟ್ರಾ ಇಟ್ಕೋಬೇಕು ಫ್ರಂಟ್ ಪಾರ್ಟ್ ಆಗಿರೋದಕ್ಕೆ. ಇದು ಫ್ರಂಟಲ್ಲಿ ನಾರ್ಮಲ್ ನೆಕ್ಕು, ಬ್ಯಾಕಲ್ಲಿ ಬೋಟ್ ನೆಕ್ಕು. ಬ್ಯಾಕ್ ಪಾರ್ಟ್ ಹೊಲ್ದಾಗಿದೆ. ಈಗ ಫ್ರಂಟ್ ಪಾರ್ಟ್ ನಿಮಗೆ ತೋರಿಸ್ತಾ ಇದ್ದೀನಿ. ಫ್ರಂಟಲ್ಲಿ ಕುತ್ತಿಗೆ ಅಗಲನ ಮೂರು ಇಟ್ಕೊಬೇಕು. ಶೋಲ್ಡರ್ ಬಂದ್ಬಿಟ್ಟು ಮೂರು ಇಟ್ಕೊಬೇಕು. ಎರಡು ಸೇರಿ ಆರು ಇಂಚ್ ಆಗುತ್ತೆ. ಹಾರ್ಮೋಲ್ ಮಾತ್ರ ಆರೂವರೆ ಇಂಚ್ ಇಟ್ಕೊಂಡ್ರೆ ಸರಿಯಾಗುತ್ತೆ. ಇನ್ನು ನಿಮಗೆ ಸರಿಯಾಗಿ ಬರುತ್ತೋ ಇಲ್ಲೋ ಹಾರ್ಮೋಲ್ ಅನ್ನೋ ಡೌಟ್ ಇದ್ದರೆ ನಾನು ಇನ್ನೊಂದು ಸರಿ ಹಿಡಿದ್ಬಿಟ್ಟು ತೋರಿಸ್ತೀನಿ. ಇದು ನಾನು ಫ್ರಂಟ್ ಪಾರ್ಟ್ ಕಟ್ ಮಾಡ್ತಿರೋದ್ರಿಂದ ಮುಕ್ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ತೀನಿ. ಟೇಪನ್ನು ಅರ್ಧ ಮಾಡಿ ಅರ್ಧಕ್ಕೊಂದು ಮಾರ್ಕು, ಇಲ್ಲಿಂದ ಎರಡೂವರೆ ಇಂಚಿಗೆ ಒಂದು ಶೇಪನ್ನು ಕೊಟ್ಕೊಳ್ಳಿ. ಬ್ಯಾಕ್ ಪಾರ್ಟ್ ಕಟ್ ಮಾಡಿ ಸ್ಟಿಚ್ ಮಾಡಿ ಆಗಿದೆ. ಮತ್ತು ಈ ಬ್ಲೌಸು ಎದೆ ಸುತ್ತಳತೆ ಬಂದುಬಿಟ್ಟು ನಾಲ್ಕನೇ ಒಂದು ಭಾಗ ಎಂಟೂವರೆ. ನೀವು ಹುಕ್ಸಾಕಿರೋ ಪಟ್ಟಿಯಿಂದನೇ ಅಳತೆ ತಗೊಳ್ಳಿ. ಈ ಬ್ಲೌಸು ಸೇಮ್ ನಾನು ಈ ಬ್ಲೌಸ್ ವಿಡಿಯೋ ಹಾಕಿದ್ದೀನಿ. Back boat neck, front normal neck, princess cut ಒಂದಿಲ್ಲ. ಈ ಬ್ಲೌಸ್ಗೆ ಪ್ರಿನ್ಸಸ್ ಕಟ್ ಯಾವ ರೀತಿ ಮಾಡಿ ಹೊಲಿಯೋದು ಅಂತೇಳಿ ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಎಂಟೂವರೆ ಎದೆ ಸುತ್ತಳತೆಯ, ಅಂದರೆ ನಾಲ್ಕನೇ ಒಂದು ಭಾಗ, ಫುಲ್ಲು ಮೂವತ್ತ್ನಾಲ್ಕು ಇಂಚ್ ಬರುತ್ತೆ. ಈಗ ಫ್ರಂಟಲ್ಲಿ ಡೀಪ್ ಎಷ್ಟಿದೆ ಅಂತೇಳಿ ತಗೊಬೇಕು. ನೀವು ನಾರ್ಮಲ್ ಬ್ಲೌಸ್ ಬೇಕಾದರೂ ಅಳತೆ ತಗೊಂಡು ಬೋಟ್ ನೆಕ್ ಹೊಲಿಬೋದು. ಈಗ ನಾನು ಫ್ರಂಟಲ್ಲಿ ಡೀಪ್ ಎಷ್ಟು ಅಂತೇಳಿ ಕರೆಕ್ಟಾಗಿ ಬ್ಲೌಸನ್ನು ಇಟ್ಕೊಂಡು ಅಳತೆ ಮಾಡ್ತೀನಿ.
ಆರು ಮುಕ್ಕಾಲು ಇಂಚಿದೆ ಫ್ರೆಂಡ್ಸ್, ಏಳು ಕಾಲು ಇಡ್ತೀನಿ. ಏಳು ಕಾಲು ಅಥವಾ ಏಳು ಇಂಚು ಸಾಕು, ಏಳು ಇಂಚಿಗೆ ಇಟ್ಕೊಳ್ತೀನಿ. ನೀವು ಡೀಪ್ ಜಾಸ್ತಿ ಬೇಕಿದ್ರೆ ಡೀಪ್ ಜಾಸ್ತಿ ಇಟ್ಕೋಬೋದು. ಕುತ್ತಿಗೆ ಅಗಲ ಮೂರು ಇಂಚ್ ಇರುತ್ತೆ ಫ್ರೆಂಡ್ಸ್. ಇದು ಬೋಟ್ ನೆಕ್ಕಲ್ಲಿ ಏನಂತಂದರೆ ನೀವು ಕುತ್ತಿಗೆ ಅಗಲ ಜಾಸ್ತಿ ಇಟ್ಕೊಂಡಿರೋದ್ರಿಂದ ಡೀಪ್ ನೀವು ಸ್ವಲ್ಪ ಕಮ್ಮಿ ಮಾಡಿದ್ರು ಸಹ ನಡೆಯುತ್ತೆ, ಏನು ಪ್ರಾಬ್ಲಮ್ ಆಗಲ್ಲ. ಈ ರೀತಿ ಶೇಪ್ ಹಾಕೊಬೇಕು. ನಾನು ಫ್ರಂಟಲ್ಲಿ ಈ ರೀತಿ ಶೇಪನ್ನು ಕೊಡ್ತಾ ಇದ್ದೀನಿ. ಫ್ರಂಟು ನಾರ್ಮಲ್ಲು. ಈಗ ಇಷ್ಟಾದ್ರ ಮೇಲೆ ಕರೆಕ್ಟಾಗಿ ಹದಿನೈದುವರೆಗೆ ಮಾರ್ಕ್ ಮಾಡಿ ಕಟ್ ಮಾಡ್ಕೊಳ್ಳೋಣ. ಇದು ಬೆಲ್ಟ್ ಪಟ್ಟಿ ಸೇರಿ ಪ್ರಿನ್ಸೆಸ್ ಕಟ್ ಬರುತ್ತೆ ಫ್ರೆಂಡ್ಸ್. ಈಗ ಇಷ್ಟು ಮಾರ್ಕ್ ಆಗಿದೆ. ಹದಿನೈದುವರೆಗೆ ನಾನು ಕರೆಕ್ಟಾಗಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಇನ್ನೊಂದು ಪಟ್ಟಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಈಗ ನಾವು ಬೆಲ್ಟ್ ಪಟ್ಟಿ ಹಾಕೋಣ ಅಳತೆ. ಬೆಲ್ಟ್ ಪಟ್ಟಿ ಆದ ತಕ್ಷಣ ಪ್ರಿನ್ಸ್ ಕಟ್ ಯಾವ ರೀತಿ ಹಾಕೋದು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ. ಈಗ ನಾವು ಬ್ರೆಸ್ಟ್ ಪಾಯಿಂಟ್ ಹಾಕಬೇಕು. ಬ್ರೆಸ್ಟ್ ಪಾಯಿಂಟನ್ನ ನಾವು ಅಳತೆ ಬ್ಲೌಸಿನ ಈ ಶೋಲ್ಡರಿಂದ ಕರೆಕ್ಟಾಗಿ ಸಮಕ್ಕೆ ತಂದು ಕರೆಕ್ಟಾಗಿ ಇಲ್ಲಿ ಎಳೆದ್ಬಿಟ್ಟು ನೋಡಬೇಕು. ಬ್ರೆಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಹನ್ನೊಂದು ಇಂಚಿದೆ. ನಾವು ಇಲ್ಲಿಂದ ಹನ್ನೊಂದು ಇಂಚಿದ್ರೆ ಒಂದು ಇಂಚು ಕೆಳಗೆ ತರಬೇಕು, ಹನ್ನೆರಡು ಇಂಚು. ಮತ್ತು ಈಗ ಇಲ್ಲಿ ಮಧ್ಯದಲ್ಲಿ ನಿಪ್ಪಲ್ ಪಾಯಿಂಟು ಕರೆಕ್ಟಾಗಿ ಈ ಶೋಲ್ಡರ್ ಇಲ್ಲಿಂದ ಈ ಟಕ್ಸ್ ಮಧ್ಯ ಟಕ್ಸಿಗೆ ಹಿಡಿಬೇಕು. ಹನ್ನೊಂದುವರೆ ಇದೆ, ಹನ್ನೊಂದುವರೆ ಇದ್ದರೆ ಹನ್ನೆರಡುವರೆ. ಫ್ರೆಂಡ್ಸ್, ನಾನು ತುಂಬ ಈಸಿ ಮೆಥಡಲ್ಲಿ ಹೇಳ್ಕೊಡ್ತೀನಿ, ನೀವು ನನ್ನ ವಿಡಿಯೋ ನೋಡಿ ಫಾಲೋ ಮಾಡ್ತಾ ಇದ್ದರೆ ತುಂಬ ಈಸಿ ಅನಿಸುತ್ತೆ. ನೋಡಿ ಫ್ರೆಂಡ್ಸ್, ಈಗ ಕಂಕ್ಳು ಪಾಯಿಂಟು ಐದು ಇಂಚಿದೆ, ಆರು ಇಂಚಿಗೆ ಇಟ್ಕೊಬೇಕು. ಇಲ್ಲ ಅಂತಂದರೆ ಇನ್ನೂ ತುಂಬ ಪಟ್ಟಿ ಬೆಲ್ಟ್ ಪಟ್ಟಿ ಈಸಿಯಾಗಿ ಹಾಕಬೇಕು ಅಂದರೆ ನೀವು ಬ್ಲೌಸನ್ನು ತಗೊಂಡು ಸಹ ಮಾರ್ಕ್ ಮಾಡ್ಬೋದು. ಅಳತೆ ಬ್ಲೌಸ್ ಇದ್ದರೆ ನೀವು ಈ ರೀತಿ ಹೀಗೇನೆ ಹಿಡಿದ್ರೆ ಬರುತ್ತೆ. ಇಲ್ಲಿ ಕರೆಕ್ಟಾಗಿ ಈ ಪಟ್ಟಿ ಬೆಲ್ಟ್ ಪಟ್ಟಿ ಸ್ಟಿಚ್ ಮಾಡಿರ್ತಾರಲ್ಲ, ಇದರಿಂದ ನೀವು ಕೆಳಗೆ ಒಂದು ಇಂಚ್ ತಗೊಬನ್ನಿ. ಮತ್ತು ಇಲ್ಲಿ ಮಧ್ಯದಲ್ಲಿ ಇಲ್ಲಿ ಸ್ಟಿಚ್ ಮಾಡಿರ್ತಾರೆ, ಇಲ್ಲಿಂದ ಕೆಳಗೆ ಒಂದು ಇಂಚು ತನ್ನಿ. ಕಂಕ್ಳು ಪಾಯಿಂಟ್ ಇಲ್ಲಿಂದ ಕೆಳಗೆ ಒಂದು ಇಂಚು ತನ್ನಿ. ಸ್ಟಿಚ್ ಆದ್ರ ಮೇಲೆ ಕರೆಕ್ಟಾಗಿ ಪಟ್ಟಿ ಕರೆಕ್ಟಾಗಿ ಬರುತ್ತೆ. ನೋಡಿ, ಬೆಲ್ಟ್ ಪಟ್ಟಿ ಶೇಪನ್ನು ಹಾಕಿದ್ದೀನಿ. ಇವಾಗ ನಾವು ಪ್ರಿನ್ಸ್ ಕಟ್ ಹಾಕೋದಿಕ್ಕೆ ಮೆಜರ್ಮೆಂಟು ಸ್ಟಾರ್ಟಿಂಗ್ ನಾವು ಇಲ್ಲಿ ಗುಂಡಿ ಪಟ್ಟಿ ಕಾಜಾ ಪಟ್ಟಿಗೆ ಸ ಕಾಲು ಇಂಚು ಬಿಡಬೇಕು. ಇಲ್ಲಿಂದ ಕರೆಕ್ಟಾಗಿ ಐದು ಇಂಚಿಗೆ ಮಾರ್ಕ್ ಮಾಡಬೇಕು. ಇಲ್ಲಿಂದ ಒಂದು ಇಂಚ್ ಈ ಕಡೆ, ಒಂದು ಇಂಚ್ ಈ ಕಡೆ, ಇಲ್ಲಿಂದ ಕರೆಕ್ಟಾಗಿ ಈ ಅಟ್ಯಾಚಿಗೆ ಸೇರಿಸ್ಬೇಕು.
ಇದು ಎರಡು ಸಹ ಕಟ್ಟಿಂಗ್ ಆಗುತ್ತೆ, ಬೆಲ್ಟ್ ಪಟ್ಟಿ ಸಹ ಕಟ್ಟಿಂಗ್ ಆಗುತ್ತೆ. ಇಷ್ಟು ಅಳತೆ ಇತ್ತು ಫ್ರೆಂಡ್ಸ್. ನೋಡಿ, ಇನ್ನೊಂದ್ಸತಿ ನಾನು ಅಳತೆ ಹೇಳ್ತೀನಿ. ಈ ಬ್ಲೌಸಿನ ಉದ್ದ ಬಂದ್ಬಿಟ್ಟು, ಅಂದರೆ ಅಳತೆ ಬ್ಲೌಸಿನ ಉದ್ದ ಬಂದ್ಬಿಟ್ಟು ಹದಿನಾಲ್ಕಿದೆ. ನಾವು ಇದು ಫ್ರಂಟ್ ಆಗಿರೋದ್ರಿಂದ ಬೆಲ್ಟ್ ಪಟ್ಟಿ ಬೇಕಾಗಿರೋದ್ರಿಂದ ಹದಿನೈದುವರೆ ತಗೋಬೇಕು. ಮತ್ತು ಎದೆ ಸುತ್ತಳತೆ ಬಂದ್ಬಿಟ್ಟು ಎಂಟೂವರೆ ಇದೆ. ಅದಕ್ಕೆ ನಾನು ಎರಡೂವರೆ ಇಂಚ್ ಆ್ಯಡ್ ಮಾಡಿದ್ದೀನಿ, ಹನ್ನೊಂದುವರೆ ಇದೆ. ಎಂಟೂವರೆಗೆ ಇಲ್ಲಿ ಬರುತ್ತೆ. ಅಂದರೆ ಕರೆಕ್ಟಾಗಿ ನಾವಿಲ್ಲಿ ಗುಂಡಿಪಟ್ಟಿ ಕಾಜಪಟ್ಟಿಗೆ ಬಿಟ್ಬಿಟ್ಟು ಹಿಡಿಬೇಕು. ಅಂದರೆ ಬೋಟ್ ನೆಕ್ ಆಗಿರೋದ್ರಿಂದ ನಾನು ಅರ್ಧ ಇಂಚು ಜಾಸ್ತಿ ಇಟ್ಕೊಂಡಿದ್ದೀನಿ. ನಂತರ ಕುತ್ತಿಗೆ ಅಗಲ ಬಂದ್ಬಿಟ್ಟು ಮೂರು ಇಂಚು, ಈ ಮೇಲೂ ಸಹ ಮೂರು ಇಂಚು, ಕೆಳಗೂ ಸಹ ಮೇಲೆ ಮೂರು ಇಂಚು ನಾನು ಈ ರೀತಿ ವಿ ಶೇಪಲ್ಲಿ ಹಾಕಿದ್ದೀನಿ. ಮತ್ತು ಹಾರ್ಮೋಲ್ ಬಂದ್ಬಿಟ್ಟು ಆರೂವರೆ. ಇದು ಕರೆಕ್ಟಾಗಿ ಎಂಟೂವರೆ ಅಂದರೆ ಮೂವತ್ತ್ನಾಲ್ಕು ಇಂಚಿನ ಎದೆ ಸುತ್ತಳತೆಗೆ ಹಾರ್ಮೋಲು ಆರೂವರೆ ಕರೆಕ್ಟ್ ಆಗುತ್ತಾ ಅಂತ ಹೇಳ್ಬಿಟ್ಟು ನಾವು ಒಂದ್ಸತಿ ಚೆಕ್ ಮಾಡಬೇಕು. ಅದಕ್ಕೆ ನಾನು ಒಂದು ಫಾರ್ಮುಲಾ ಹೇಳ್ಕೊಡ್ತೀನಿ. ಹೇಗಂತ ಅಂದರೆ, ಕರೆಕ್ಟಾಗಿ ನೀವು ಯಾವ ಕಡೆಯಿಂದಾದರೂ ಅಳತೆ ಮಾಡಿ. ಈ ಉಕ್ಸ್ ರಿಂಗ್ ಪಟ್ಟಿ ಮಾಡಿರೋದು ಎಕ್ಸ್ಟ್ರಾ ಬಟ್ಟೆ, ಇದು ಯಾವುದೇ ಥರ ಕೌಂಟಿಂಗ್ ಆಗಲ್ಲ. ಇದನ್ನು ಬಿಟ್ಬಿಟ್ಟು ಇಲ್ಲಿ ಅರ್ಧ ಇಂಚಿಗೆ ಬಿಟ್ಬಿಟ್ಟು ನೀವು ಅಳತೆ ಮಾಡಿ. ಕರೆಕ್ಟಾಗಿ ಎಂಟೂವರೆ ಇಂಚಿಗೆ ನಾನು ಮಾರ್ಕ್ ಮಾಡಿದ್ನಲ್ಲ, ಇಲ್ಲಿಗೆ ಬರ್ತಾ ಇದೆ. ನಂತರ ಹಾರ್ಮೋಲ್ ರೌಂಡಿಂಗನ್ನ ಒಂದ್ಸರಿ ನೋಡ್ಕೊಳ್ಳಿ. ಹಾರ್ಮೋಲ್ ರೌಂಡಿಂಗು ಇಲ್ಲಿ ಕಾಲು ಇಂಚು ಬಿಟ್ಬಿಟ್ಟು ಇಲ್ಲಿಂದ ತಗೋಬೇಕು. ಕರೆಕ್ಟಾಗಿ ಈ ರೀತಿ ಮಾಡಿದಾಗ ಕರೆಕ್ಟಾಗಿ ಹಾರ್ಮೋಲ್ ರೌಂಡಿಂಗ್ ಆಗಿರ್ಬೋದು, ಎದೆ ಸುತ್ತಳತೆ ಆಗಿರ್ಬೋದು, ಒಂದೇ ಪಾಯಿಂಟಿಗೆ ಮಾರ್ಕ್ ಆಗಿ ಬರ್ತದೆ. ಈ ರೀತಿ ಬರೋದ್ರಿಂದ ಫಿಟ್ಟಿಂಗ್ ಮಾಡುವಾಗ ಕರೆಕ್ಟಾಗಿ ಸ್ಟ್ರೈಟಾಗಿ ಬರುತ್ತೆ, ಈ ರೀತಿ ಬರುತ್ತೆ. ಹಾಗಾಗಿ ನೀವು ಹಾರ್ಮೋಲ್ ರೌಂಡಿಂಗು ಮತ್ತು ಎದೆ ಸುತ್ತಳತೆ ಅಂದರೆ ಇದನ್ನು ಬಿಡಿ ಫ್ರೆಂಡ್ಸ್, ಇದನ್ನು ಹೀಗೆ ಇಲ್ಲಿ ಅರ್ಧ ಇಂಚು ಗುಂಡಿಪಟ್ಟಿ ಕಾಜಪಟ್ಟಿಗೆ ಬಿಟ್ಬಿಟ್ಟು ಅಳತೆ ಮಾಡಿ, ಕರೆಕ್ಟಾಗಿ ಬಂದಿರುತ್ತೆ. ಇದು ಬ್ಲೌಸು ಕರೆಕ್ಟಾಗಿ ಬರುತ್ತೆ. ಈಗ ಇವಾಗ ನಾವೇನು ಮಾಡಬೇಕು ಅಂದರೆ, ಪ್ರಿನ್ಸ್ ಕಟ್ ಆಗಿರೋದ್ರಿಂದ ಇಲ್ಲಿ ನಾವು ಇಷ್ಟು ಬಟ್ಟೆ ಹೀಗೆ ಹೋಗತ್ತೆ, ಆಗ ಇಲ್ಲಿ ಕಡಿಮೆ ಬರುತ್ತೆ. ಅದಕ್ಕೆ ನಾವು ಒಂದು ಇಂಚು ಎಕ್ಸ್ಟ್ರಾ ತಗೊಂಡಿರ್ತೀವಿ, ಇಲ್ಲೂ ಸಹ ಒಂದು ಇಂಚ್ ಎಕ್ಸ್ಟ್ರಾ. ಈಗ ಇಲ್ಲಿ ನಾವು ಇಷ್ಟು ಸ್ಟಿಚ್ ಮಾಡಿ ಹೋಗೋದ್ರಿಂದ ಇದು ಕರೆಕ್ಟಾಗಿ ಇಲ್ಲಿಗೆ ಬರುತ್ತೆ. ಆಗ ಬೋಟ್ ನೆಕ್ ಬ್ಲೌಸ್ ಅಂದರೆ ಫ್ರಂಟ್ ಪ್ರಿನ್ಸ್ ಕಟ್ಟು ಕರೆಕ್ಟಾಗಿ ಕೂರುತ್ತೆ. ನಾನು ಸ್ಟಿಚ್ ಮಾಡುವಾಗ ಕರೆಕ್ಟಾಗಿ ನಿಮಗೆ ಹೇಳ್ತೀನಿ. ಈಗ ಕಟ್ಟಿಂಗ್ ಮಾಡೋಣ. ಬೆಲ್ಟ್ ಪಟ್ಟಿ ಬೆಲ್ಟ್ ಪಟ್ಟಿ ಹೇಗಾಗ್ತದೆ ಅಂದರೆ, ಬ್ರೆಸ್ಟ್ ಪಾಯಿಂಟು ಹನ್ನೊಂದು ಬಂದಿತ್ತು, ನಾನು ಹನ್ನೆರಡಕ್ಕಿಟ್ಟೆ, ಒಂದು ಇಂಚ್ ಕೆಳಗಡೆ ಇಡ್ಸ್ಕೋಬೇಕು. ಮತ್ತು ನಿಪ್ಪಲ್ ಪಾಯಿಂಟು ಹನ್ನೊಂದುವರೆ ಬಂದಿತ್ತು, ನಾನು ಒಂದು ಇಂಚ್ ಕೆಳಗಿಟ್ಟೆ, ಹನ್ನೆರಡೂವರೆ. ಮತ್ತು ಕಂಕ್ಳು ಪಾಯಿಂಟು ಐದು ಐದೂವರೆ ಬಂದಿತ್ತು, ಆರೂವರೆ ಇಟ್ಟೆ. ಈಗ ಕಟ್ಟಿಂಗ್ ಮಾಡೋಣ. ಫಸ್ಟು ನಾವು ಬೆಲ್ಟ್ ಪಟ್ಟಿನ ಕಟ್ ಮಾಡ್ಕೊಳ್ತೀನಿ.
ಕನ್ಫ್ಯೂಸ್ ಆಗಬೇಡಿ ಫ್ರೆಂಡ್ಸ್. ನಾನಂದರೆ ಕರೆಕ್ಟಾಗಿ ಈ ಬೆಲ್ಟ್ ಇರೋದು ಇಷ್ಟು, ನಾನು ಇದರಲ್ಲೇ ಎರಡು ಬೆಲ್ಟ್ ಪಟ್ಟಿ ಮಾಡ್ಬೋದು ಅಂತೇಳಿ ಎಕ್ಸ್ಟ್ರಾ ಕಟ್ ಮಾಡಿ ತೆಗಿಲಿಕ್ಕೆ ಹೋಗಲಿಲ್ಲ, ಇದರಲ್ಲೇ ಇಟ್ಟಿದ್ದೀನಿ. ಕರೆಕ್ಟಾಗಿ ಬೆಲ್ಟ್ ಪಟ್ಟಿ ಅಳ್ ಅಳತೆ ಅಂತ ಅಂದರೆ ಮೂರುವರೆ ಇಂಚ್ ಆಗಿರುತ್ತೆ. ಸ್ಟಿಚ್ ಮಾಡಿದ್ರ ಮೇಲೆ ಎರಡು ಮುಕ್ಕಾಲಿಗೆ ಬರುತ್ತೆ. ಈ ಕಡೆ ಸ್ಟಿಚ್ ಮಾಡಿದ್ರ ಮೇಲೆ ಎರಡು ಕಾಲಿಗೆ ಬರುತ್ತೆ. ಇದು ಬೆಲ್ಟ್ ಪಟ್ಟಿ ಕರೆಕ್ಟಾಗಿ ಮಾರ್ಕು ಇದಾಗಿರುತ್ತೆ. ನಾನು ಎಕ್ಸ್ಟ್ರಾ ಇರಲಿ, ಇದರಲ್ಲೇ ಎರಡು ಬೆಲ್ಟ್ ಪಟ್ಟಿ ಮಾಡ್ಬೋದು ಅಂತ ನಾನು ಕಟಿಂಗ್ ಮಾಡಿಲ್ಲ. ನಿಮಗೆ ಕನ್ಫ್ಯೂಸ್ ಆಗತ್ತೆ ಅಂದರೆ ಕಟಿಂಗ್ ಮಾಡ್ಕೊಳ್ಳಿ. ಈಗ ಹಾರ್ಮೋಲ್ ಶೇಪನ್ನು ತೆಗೆಯೋಣ. ಇಲ್ಲಿಂದ ಕಾಲು ಇಂಚಿಗೆ. ಇವಾಗ ನೆಕ್ ಶೇಪು. ತುಂಬ ಜನಕ್ಕೆ ಡೌಟ್ ಇರೋದು ಏನು ಅಂದರೆ, ನನಗೆ ಕೇಳ್ತಾ ಇದ್ರು ಕುತ್ತಿಗೆ ಅಗಲವನ್ನು ಮೂರು ಇಂಚ್ ತಗೊಳ್ತೀರಲ್ಲ, ಶೋಲ್ಡರ್ ಡ್ರಾಪ್ ಆಗಲ್ವಾ ಅಂತ. ಇಲ್ಲ ಫ್ರೆಂಡ್ಸ್, ಯಾಕೆ ಶೋಲ್ಡರ್ ಡ್ರಾಪ್ ಆಗಲ್ಲ ಅಂತ ಅಂದರೆ ನಾವು ಬ್ಯಾಕಲ್ಲಿ ಈ ರೀತಿ ಕ್ಲೋಸ್ ಕೊಟ್ಟಿರ್ತೀವಿ, ಹಾಗಾಗಿ ಇದು ಶೋಲ್ಡರ್ ಡ್ರಾಪ್ ಆಗೋದಿಲ್ಲ. ನಾರ್ಮಲ್ ಬ್ಲೌಸ್ ಆದರೆ ಮೂರು ಇಂಚ್ ಇಟ್ಕೊಂಡಾಗ ಅದು ಅಗಲ ಜಾಸ್ತಿ ಆಗುತ್ತೆ. ಮತ್ತು ಶೋಲ್ಡರ್ ಡ್ರಾಪ್ ಆಗಬಾರ್ದು ಅಂದರೆ ನಾವು ಶೋಲ್ಡರ್ ಕರೆಕ್ಟಾಗಿ ತಗೊಂಡಿರ್ಬೇಕು, ಹಾರ್ಮೋಲ್ ಕರೆಕ್ಟಾಗಿ ತಗೊಂಡಿರ್ಬೇಕು. ತಗೊಂಡ್ರೆ ಮಾತ್ರ ಶೋಲ್ಡರ್ ಡ್ರಾಪ್ ಆಗೋದಿಲ್ಲ. ಇದು ಫ್ರಂಟ್ ಆಯಿತು. ಇದಕ್ಕೀಗ ಪ್ರಿನ್ಸ್ ಕಟ್ ಮಾಡಬೇಕು. ಈ ರೀತಿ ಮಡಚಿ ಹಿಡ್ಕೊಳ್ಳಿ ಫ್ರೆಂಡ್ಸ್. ಈಗ ಕರೆಕ್ಟಾಗಿ ಇಲ್ಲಿ ಎಕ್ಸ್ಟ್ರಾ ಒಂದೊಂದು ಇಂಚ್ ಬಿಟ್ಟಿದ್ರಲ್ಲ, ಇದನ್ನು ಕಟ್ ಮಾಡಿ ತೆಗಿಬೇಕು. ನಾನು ಇಲ್ಲಿ ಯಾಕೆ ಇಷ್ಟು ಜಾಯಿಂಟ್ ಬಿಟ್ಟೆ ಅಂದರೆ, ಬಿಗಿನರ್ಸ್ ಏನಾದರೂ ಕಲಿತಾ ಇದ್ದರೆ ಇದು ಹೀಗೆ ಬೇರೆ ಬೇರೆ ಆಗಿಬಿಟ್ರೆ ನಿಮಗೆ ಲೈನಿಂಗ್ ಕೊಡೋ ಅಷ್ಟೊತ್ತಿಗೆ ಕನ್ಫ್ಯೂಸ್ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಬಿಟ್ಟಿದ್ದೀನಿ. ಈ ರೀತಿ ನೀವು ಬಿಟ್ ಬಿಟ್ಟಿರಿ. ನಿಮಗೆ ಇಂಪಾರ್ಟೆಂಟಾಗಿ ಇದನ್ನು ಹೀಗೆ ಸೇರಿಸೋದಾಗಿರುತ್ತೆ, ಈ ರೀತಿ ಸೇರಿಸೋದಾಗಿರುತ್ತೆ. ಹಾಗಾಗಿ ನೀವು ಇಲ್ಲಿ ಬಿಟ್ಟಿರಿ. ಯಾವುದಕ್ಕೂ ನೀವು ಈ ಪ್ರಿನ್ಸೆಸ್ ಕಟ್ಟೋದು ಇವಾಗ ಎದೆ ಸುತ್ತಳತೆ ಎಂಟೂವರೆ ಬಂದರೆ ಎರಡೂವರೆ ಮೂರು ಇಂಚ್ ಅಂದರೆ ಮೂರು ಇಂಚ್ ಜಾಸ್ತಿ ಇಟ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ. ಈಗ ಈ ಪಾರ್ಟ್ಸಿಗೆ ಲೈನಿಂಗ್ ಕೊಡಬೇಕು ಮತ್ತು ಈ ಪಾರ್ಟ್ಸಿಗೆ ಲೈನಿಂಗ್ ಕೊಡಬೇಕು. ಸ್ವಲ್ಪ ಕೊಡುವಾಗ ಕನ್ಫ್ಯೂಸ್ ಆಗುತ್ತೆ ಬಿಗಿನರ್ಸ್ ಏನಾದರೂ ಕಲಿತಾ ಇದ್ದರೆ. ಅದಕ್ಕಾಗಿ ನಾನು ಈ ಪಾರ್ಟ್ಸನ್ನು ಎಕ್ಸ್ಟ್ರಾ ಮಾಡ್ಕೊಂಡಿಲ್ಲ, ಅಂದರೆ ಕೊಟ್ಬಿಟ್ಟು ಆಮೇಲೆ ಎಕ್ಸ್ಟ್ರಾ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಇದು ಫ್ರಂಟ್ ಪಾರ್ಟ್ ಆಗಿದೆ ಫ್ರೆಂಡ್ಸ್. ಬ್ಯಾಕ್ ಪಾರ್ಟ್ ನಾನು ತೋರಿಸ್ತೀನಿ.
ಈ ಬ್ಲೌಸು, ಈ ನೆಕ್ ಬ್ಲೌಸು ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಈ ನೆಕ್ಕಿಗೆ ನಾನು ಪ್ರಿನ್ಸಸ್ ಕಟ್ಟನ್ನು ಸ್ಟಿಚ್ ಮಾಡ್ಕೊಳ್ತಾ ಇರೋದು. ಈ ಇದರ ಬ್ಲೌಸಿನ ಲಿಂಕ್ ಬೇಕಿದ್ರೆ ನಾನು ಹಾಕಿರ್ತೀನಿ. ಇದಕ್ಕೆ ನಾನು ಪ್ರಿನ್ಸಸ್ ಕಟ್ಟನ್ನು ಕಟ್ ಮಾಡಿರೋದು. ಇದು ಬ್ಯಾಕ್ ಬೋಟ್ ನೆಕ್ಕು ಈ ರೀತಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನೀಗ ಪ್ರಿನ್ಸಸ್ ಕಟ್ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ತುಂಬ ಈಸಿಯಾಗಿ ತೋರಿಸ್ಕೊಡ್ತೀನಿ, ಅದನ್ನು ನೀವೆಲ್ಲೂ ಸ್ಕಿಪ್ ಮಾಡ್ದೇನೆ ಈ ವಿಡಿಯೋನ ನೋಡಿ.
ಬೋಟ್ ನೆಕ್ ಬ್ಲೌಸ್ ಫ್ರಂಟ್ ಭಾಗನ ಸ್ಟಿಚ್ ಮಾಡ್ತಾಯಿದ್ದೀನಿ. ಫಸ್ಟಿಗೆ ನಾವು ಲೈನಿಂಗ್ ಮೇಲೆ ಇಟ್ಕೊಂಡು ಗುಂಡು ಪಿನ್ ಹಾಕ್ಕೊಂಡು ಫ್ರಂಟ್ ಪಾರ್ಟನ್ನು ಸ್ಟಿಚ್ ಮಾಡಬೇಕು. ಸೇಮ್ ನಾರ್ಮಲ್ ಬ್ಲೌಸಿಗೆ ಹೇಗೆ ನೀವು ಲೈನಿಂಗ್ ಅಟ್ಯಾಚ್ ಮಾಡ್ತೀರೋ ಅದೇ ರೀತಿಯೇ ಅಟ್ಯಾಚ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ನಾನು ಎಕ್ಸ್ಟ್ರಾ ಕಟ್ ಮಾಡಿರೋ ಪ್ರಿನ್ಸಸ್ಸನ್ನು ಹಾಗೆ ಬಿಟ್ಕೊಂಡಿದ್ದೀನಿ. ಯಾಕಂದರೆ ಅದು ಕಟಿಂಗ್ ಮಾಡಿದ್ರೆ ಬಿಗಿನರ್ಸರಿಗೆ ಸ್ವಲ್ಪ ಸೇರಿಸೋದು ಹೊಲಿಯೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಅದರಲ್ಲೇ ಜಾಯಿಂಟ್ ಇಟ್ಕೊಂಡಿದ್ದೀನಿ, ಅದರಲ್ಲೇ ಲೈನಿಂಗನ್ನು ಸಹ ಹಚ್ಚುತ್ತೀನಿ. ತುಂಬ easy method. Princess cut stitch ಮಾಡಬೇಕು ಅಂಥೇಳಿ ಆಸೆ ಇರೋರಿಗೆ ಈ ರೀತಿ ಸ್ಟಿಚ್ ಮಾಡ್ಕೊಬೋದು. ನಾನು ನಮ್ಮ ಕ್ಲಾಸ್ ಸ್ಟೂಡೆಂಟಿಗೆ ಈಸಿ ಆಗಲಿ ಅಂತೇಳಿ ಈ ಮೆಥಡನ್ನು ಕಂಡುಹಿಡ್ದಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ, ಟ್ರೈ ಮಾಡಿ. ಪ್ರಿನ್ಸಸ್ ಕಟ್ ಕಟ್ ಮಾಡಿ, ಆದರೆ ಎಕ್ಸ್ಟ್ರಾ ಪಾರ್ಟನ್ನು ಕಟ್ ಮಾಡ್ಕೋಬೇಡಿ, ಕನ್ಫ್ಯೂಸ್ ಆಗುತ್ತೆ ಬಿಗಿನರ್ಸರಿಗೆ. ಈಗ ಕೂಳೆ ಮೇಲೆ ಸ್ಟಿಚ್ ಮಾಡ್ತಾಯಿದ್ದೀನಿ. ಫಸ್ಟು ಫ್ರಂಟ್ ಸೈಡಲ್ಲಿ ಸ್ಟಿಚ್ ಮಾಡ್ಕೊಬೇಕು. ನಾನು ಫ್ರಂಟಲ್ಲಿ ವಿ ಶೇಪ್ ಕಟ್ ಮಾಡಿದ್ದೀನಿ. ಫ್ರಂಟಲ್ಲಿ ನಾರ್ಮಲ್ ನೆಕ್ಕು, ಬ್ಯಾಕಲ್ಲಿ ಬೋಟ್ ನೆಕ್ಕು, ಬೋಟ್ ನೆಕ್ ಬ್ಯಾಕಲ್ಲಿ ಡಿಸೈನ್ ಮಾಡಿದ್ದೀನಿ. ಆ ವಿಡಿಯೋ ಸಹ ಅಪ್ಲೋಡ್ ಮಾಡಿದ್ದೀನಿ, ಲಿಂಕ್ ಸಹ ವಿಡಿಯೋದ ಎಂಡಲ್ಲಿ ಹಾಕ್ತೀನಿ. ಫ್ರೆಂಡ್ಸ್ ನೋಡಿ, ಎಕ್ಸ್ಟ್ರಾ ಕಟಿಂಗ್ ಮಾಡಿಲ್ಲ, ಹಾಗೇ ಇಟ್ಕೊಂಡಿದ್ದೀನಿ. ಅದಕ್ಕೂ ಸಹ ಲೈನಿಂಗ್ ಅಟ್ಯಾಚ್ ಮಾಡಿ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ. ಈ ಮೆಥಡ್ ಫಾಲೋ ಮಾಡಿ ಫ್ರೆಂಡ್ಸ್, ತುಂಬ ಈಸಿ ಆಗುತ್ತೆ, ತುಂಬ ಬೇಗ ಸಹ ಆಗುತ್ತೆ. ಫೋರ್ ಟಕ್ಸ್ ಬ್ಲೌಸ್ಗಿಂತ ಇದು ಇನ್ನೂ ಈಸಿ ಆಗುತ್ತೆ. ಕಟ್ಟಿಂಗ್ ಮೆಥಡ್ ಸಹ ಈಸಿ ಇದೆ, ಸ್ಟಿಚಿಂಗ್ ಮೆಥಡ್ ಸಹ ಈಸಿ ಇದೆ. ಲೈನಿಂಗನ್ನು ಕ್ಲೀನಾಗಿ ಕಟ್ ಮಾಡ್ಕೋಬೇಕು. ನೋಡಿ ಈ ರೀತಿ ಎಕ್ಸ್ಟ್ರಾ, ಅದೇ ನೀವು ಆ ಪಾರ್ಟ್ಸನ್ನು ಎಕ್ಸ್ಟ್ರಾ ಮಾಡಿದ್ರಿ ಅಂದರೆ ಈ ರೀತಿ ಜಾಯಿಂಟ್ ಮಾಡೋದಕ್ಕೆ ಪ್ರಾಬ್ಲಮ್ ಆಗುತ್ತಷ್ಟೇ, ಮತ್ತೇನು ಪ್ರಾಬ್ಲಮ್ ಇಲ್ಲ. ಅಂದರೆ ಉಲ್ಟಾ ಜಾಯಿಂಟ್ ಮಾಡಿದ್ರೆ ಕಷ್ಟ ಆಗುತ್ತೆ, ಅದೇ ಸುಮಾರು ಅದು ಬಿಚ್ಚಿ ತೆಗೆದು ಆಗುತ್ತೆ. ಹಾಗಾಗಿ ಈ ರೀತಿ ಜಾಯಿಂಟನ್ನೇ ಇಟ್ಕೊಂಡ್ರೆ ಆರಾಮಾಗಿ ಸ್ಟಿಚ್ ಮಾಡ್ಕೋಬೋದು, ಏನು ಕನ್ಫ್ಯೂಸ್ ಆಗಲ್ಲ. ಬ್ಲೌಸ್ ತುಂಬ ಹೊಲಿತಿರೋರಿಗಾದರೆ ಗೊತ್ತಾಗುತ್ತೆ, ಇದು ಬಿಗಿನರ್ಸ್ ಕಲಿತಾ ಇದ್ದರೆ ಅವರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಈ ಜಾಯಿಂಟ್ ಕಟ್ ಮಾಡ್ದೇ ತೋರಿಸ್ತಾ ಇದ್ದೀನಿ.
ಫ್ರಂಟ್ ಬೋಟ್ ನೆಕ್ಕಿಗೆ ಸಹ ಪ್ರಿನ್ಸಸ್ ಕಟ್ ಇಟ್ಕೋಬೋದು. ನಾನು ಇನ್ನೊಂದು ಬ್ಲೌಸಿಗೆ ಫ್ರಂಟ್ ಬೋಟ್ ನೆಕ್ ಇಟ್ಬಿಟ್ಟು ಪ್ರಿನ್ಸಸ್ ಕಟ್ ಇಟ್ಬಿಟ್ಟು ಹೊಲ್ದು ತೋರಿಸ್ತೀನಿ. ಕಪ್ಸ್ ಇಟ್ಬಿಟ್ಟು ಸಹ ಹೊಲ್ದು ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಈಗ ಫಸ್ಟಿಂದ ನಾವು ಕಲಿಬೇಕಾಗಿರೋದ್ರಿಂದ ಫಸ್ಟ್ ಈಸಿ ಮೆಥಡಿಂದ ಕಲಿಬೇಕಾಗತ್ತೆ, ಆಗ ನಮಗೆ ಅರ್ಥ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ನನ್ನ ಆರ್ ಜಿ ಟೈಲರಿಂಗ್ ಕ್ಲಾಸ್ ವಿಡಿಯೋನ ಎಲ್ಲ ವಿಡಿಯೋನೂ ನೋಡಿ. ನಿಮಗೆ ನಾನು ಟೈಲರಿಂಗ್ ಕ್ಲಾಸಲ್ಲಿ ಏನೆಲ್ಲ ಸೀಕ್ರೆಟು ಟಿಪ್ಸನ್ನು ಹೇಳ್ಕೊಡ್ತೀನಿ, ನಮ್ಮ ಆರ್ ಜಿ ಟೈಲರಿಂಗ್ ಕ್ಲಾಸಲ್ಲೂ ಸಹ ಅದೇ ರೀತಿ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಎಕ್ಸ್ಟ್ರಾ ಪಾರ್ಟ್ ಇರುತ್ತಲ್ಲ, ಅದಕ್ಕೂ ಸಹ ಲೈನಿಂಗ್ ಹಚ್ಚಿ ಲೈನಿಂಗನ್ನು ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ. ಈಗ ಪ್ರಿನ್ಸಸ್ ಕಟ್ ಜಾಯಿಂಟ್ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಸೈಡಲ್ಲಿ ಪ್ರಿನ್ಸ್ ಕಟ್ ಮಾಡಿದ್ವಲ್ಲ, ಅದನ್ನು ಆರಾಮಾಗಿ ನೀವು ಲೈನಿಂಗ್ ಕೊಟ್ಟ ಮೇಲೆ ಜಾಯಿಂಟ್ ಮಾಡ್ಕೊಬೋದು, ಏನೂ ಸಹ ಕಷ್ಟ ಆಗಲ್ಲ. ನೋಡಿ ಫ್ರೆಂಡ್ಸ್, ಅದೇ ನೀವು ಕಟಿಂಗ್ ಮಾಡಿಕೊಂಡ್ರೆ ಸ್ವಲ್ಪ ಉಲ್ಟಾ ಆಗೋ ಸಾಧ್ಯತೆ ಇರುತ್ತೆ. ಕಟಿಂಗ್ ಮಾಡ್ಕೊಬೇಡಿ, ಹಾಗೆಯೇ ಸ್ವಲ್ಪ ಗ್ಯಾಪ್ ಬಿಟ್ಕೊಂಡು ಲೈನಿಂಗ್ ಪೂರ್ತಿ ಹಚ್ಕೊಂಡು ಈ ರೀತಿ ಅಟ್ಯಾಚ್ ಮಾಡಿ. ನೀವು ಪ್ರಿನ್ಸಸ್ ಕಟ್ ಕಟಿಂಗ್ ಮಾಡುವಾಗ ನೆನ್ಪಿಟ್ಕೋಬೇಕಾಗಿರೋದು, ಎಕ್ಸ್ಟ್ರಾ ನೀವು ಒಂದು ಇಂಚನ್ನು ಇಟ್ಕೋಬೇಕಾಗತ್ತೆ ಫ್ರಂಟಲ್ಲಿ. ಯಾಕಂದರೆ ಎರಡು ಇಂಚ್ ಹೋಗುತ್ತೆ ಟಕ್ಸನ್ನು ಕಟ್ ಮಾಡಿದಾಗ, ಪ್ರಿನ್ಸ್ ಕಟ್ಟು ಕಟ್ ಮಾಡಿದಾಗ. ಹಾಗಾಗಿ ಒಂದು ಇಂಚ್ ಎಕ್ಸ್ಟ್ರಾ ಇಟ್ಕೊಳ್ಳೋದು ಮರಿಬೇಡಿ, ಇಲ್ಲ ಅಂದರೆ ಫ್ರಂಟ್ ಪಾರ್ಟು ಕಡಿಮೆ ಆಗುತ್ತೆ. ಇದು ಪ್ರಿನ್ಸ್ ಕಟ್ಟಲ್ಲಿ ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡೋದು. ಪ್ರಿನ್ಸ್ ಕಟ್ಟಲ್ಲಿ ಬೆಲ್ಟ್ ಪಟ್ ಅಟ್ಯಾಚ್ ಮಾಡದೇ ಇರೋ ಹಾಗೇನೆ ಇನ್ನೊಂದು ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ. ಇದು ಬೆಲ್ಟ್ ಅಟ್ಯಾಚ್ ಮಾಡಿರೋದು ನೋಡಿ ಫ್ರೆಂಡ್ಸ್, ಎಂಟೂವರೆ ಬಂದಿತ್ತು, ಫ್ರಂಟಲ್ಲಿ ಹತ್ತೂವರೆ ಇದೆ. ಈಗ ಕರೆಕ್ಟ್ ಆಗುತ್ತೆ. ಈಗ ಮಧ್ಯದಲ್ಲಿ ಕಟ್ ಮಾಡಿಕೊಂಡು ಬೆಲ್ಟ್ ಪಟ್ಟಿನ ಹಚ್ಬೋದು. ಬ್ಯಾಕಲ್ಲಿ ಹುಕ್ಸ್ ಸಹ ಮಾಡ್ಕೊಬೋದು. ನಾನು ಈ ಬ್ಯಾಕ್ ಡಿಸೈನ್ ಮಾಡಿರೋದ್ರಿಂದ ಬ್ಯಾಕ್ ಹುಕ್ಸು ಚೆನ್ನಾಗಾಗ್ತಿರ್ಲಿಲ್ಲ, ಹಾಗಾಗಿ ಫ್ರಂಟ್ ಹುಕ್ಸೇ ಇಟ್ಟೆ, ನಾರ್ಮಲ್ ಇಟ್ಟಿದ್ನಲ್ಲ ಹಾಗಾಗಿ. ಈಗ ಒನ್ ಟಕ್ಸನ್ನು ಕೊಡೋಣ, ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಫಿಟ್ಟಿಂಗ್ ಎಲ್ಲ ತುಂಬ ಚೆನ್ನಾಗಾಗುತ್ತೆ ಈ ಬ್ಲೌಸು. ಈಗ ಫ್ರಂಟ್ ಪಾರ್ಟು ಬ್ಯಾಕ್ ಪಾರ್ಟನ್ನು ಇಟ್ಕೊಂಡು ಪಟ್ಟಿನ ಕಟ್ ಮಾಡ್ಕೊಬೇಕು. ಪಟ್ಟಿ ನಾವು ಅಳತೆ ಮಾಡಿದ್ವಿ, ಕರೆಕ್ಟಾಗಿತ್ತು, ಅದೇ ಅಳತೆ ಕಟ್ ಮಾಡ್ಕೊಬೋದು. ಇಲ್ಲ ನಿಮಗೆ ಕನ್ಫ್ಯೂಸ್ ಆಗುತ್ತೆ ಅಂದರೆ ಈ ರೀತಿ ಬ್ಯಾಕ್ ಪಾರ್ಟು ಫ್ರಂಟ್ ಪಾರ್ಟನ್ನು ಇಟ್ಕೊಂಡು ಪಟ್ಟಿ ನೋಡಿಕೊಂಡು ಕಟ್ ಮಾಡಿಕೊಂಡ್ರೆ ಎಲ್ಲೂ ಮಿಸ್ ಆಗಲ್ಲ. ಸೈಡ್ ಜಾಯಿಂಟಿಗಂತೂ ಇದು ತುಂಬ ಅನುಕೂಲ ಆಗುತ್ತೆ ಈ ಮೆಥಡ್ ಫಾಲೋ ಮಾಡೋದು. ಸ್ವಲ್ಪ ಶೇಪ್ ತಕ್ಕೊಂಡು ನಾನು ಪಟ್ಟಿ ಕಟ್ಟಿಂಗ್ ಮಾಡ್ತಾಯಿದ್ದೀನಿ. ನಾನು ಕಟ್ಟಿಂಗ್ ವಿಡಿಯೋದಲ್ಲಿ ಹೇಳ್ದಂಗೆ ಎರಡು ಪಟ್ಟಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಕಟ್ ಮಾಡ್ಕೊಂಡಿರಲಿಲ್ಲ. ಇದು ಎರಡು ಪಟ್ಟಿಗೆ ಬರುತ್ತೆ. ಒಂದು ಪಟ್ಟಿ ಲೈನಿಂಗನ್ನು ಅಟ್ಯಾಚ್ ಮಾಡ್ತೀನಿ.
ಲೈನಿಂಗ್ ಬಟ್ಟೆ ಮೇಲೆ ಮೇನ್ ಫ್ಯಾಬ್ರಿಕ್ ಇಟ್ಕೊಂಡು ಪಟ್ಟಿನ ಅಟ್ಯಾಚ್ ಮಾಡ್ತೀನಿ. ಈಗ ಕರೆಕ್ಟಾಗಿ ನೀವು ಬೆಲ್ಟ್ ಪಟ್ಟಿ ಅಳತೆಗೆ ಬಂದಿದೆ. ಬೆಲ್ಟ್ ಪಟ್ಟಿ ಕರೆಕ್ಟಾಗಿ ನೋಡಿಕೊಂಡು ಅದೇ ಸಮಕ್ಕೆ ಕಟ್ ಮಾಡಿದ್ರೆ ಬೆಲ್ಟ್ ಪಟ್ಟಿ ಸಹ ಉಲ್ಟಾ ಆಗಲ್ಲ. ಅದೇ ನೀವು ಬೇರೆ ಬೇರೆ ಬೆಲ್ಟ್ ಪಟ್ಟಿ ಕಟ್ ಮಾಡಿ ಬೇರೆ ಬೇರೆ ಸ್ಟಿಚ್ ಮಾಡಿದ್ರೆ ಸ್ವಲ್ಪ ಈಗ ಕಲಿತಾ ಇರೋರಿಗೆ ಕಷ್ಟ ಆಗುತ್ತೆ. ನೋಡಿ ಫ್ರೆಂಡ್ಸ್, ದಾರ ಹೋಯಿತು, ದಾರ ಹಾಕ್ತಾ ಇದ್ದೀನಿ. ಈಗ ಕೂಳೆ ಮೇಲೆ ಹೊಲಿಗೆ ಹಾಕಿ ಮಧ್ಯಕ್ಕೆ ಕಟ್ ಮಾಡ್ಕೊಳ್ಳಿ. ಈ ರೀತಿ ಕಟ್ ಮಾಡೋದ್ರಿಂದ ಬೆಲ್ಟ್ ಪಟ್ಟಿ ಉಲ್ಟಾ ಆಗಲ್ಲ, ಕರೆಕ್ಟಾಗಿ ಬೆಲ್ಟ್ ಪಟ್ಟಿ ಬರುತ್ತೆ. ನಾವು ಟ್ರಿಕ್ಸನ್ನು ಫಾಲೋ ಮಾಡಿ ಟೈಮನ್ನು ಸೇವ್ ಮಾಡಬೇಕು. ಟೈಲರಿಗೆ ಟೈಮೇ ಇಂಪಾರ್ಟೆಂಟ್ ಆಗಿರುತ್ತೆ. ಈಗ ಬೆಲ್ಟ್ ಪಟ್ಟಿ ಕೊಡ್ತಾ ಇದ್ದೀನಿ. ಇದು ಫ್ರಂಟಲ್ಲಿ ತೋರಿಸ್ತಾ ಇರೋ ಬ್ಲೌಸ್ ಆಗಿರೋದ್ರಿಂದ ಫ್ರಂಟಲ್ಲಿ ಪ್ರಿನ್ಸ್ ಕಟ್ಟು ಮತ್ತು ಬೆಲ್ಟ್ ಪಟ್ಟಿ ಬಂದಿದೆ. ಹಾಗಾಗಿ ನಾನು ಫ್ರಂಟ್ ಪಾರ್ಟಲ್ಲಿ ಏನೆಲ್ಲ ಸ್ಟಿಚ್ ಇದೆ ಅದನ್ನೆಲ್ಲ ಹೇಳ್ತಾ ಇದ್ದೀನಿ. ಈ ಬ್ಲೌಸ್ಗೆ ಗುಂಡಿ ಪಟ್ಟಿ ಕಾಜಾ ಪಟ್ಟಿ ಸಹ ನಾನು ಮಾಡ್ತಾ ಇದ್ದೀನಿ. ಶೋಲ್ಡರ್ ಅಟ್ಯಾಚ್ವರೆಗೂ ತೋರಿಸ್ತೀನಿ. ಶೋಲ್ಡರ್ ಅಟ್ಯಾಚಿಂದ ನೆಕ್ಸ್ಟಲ್ಲಿ ಸ್ಲೀವಿಂದು ಇನ್ನೊಂದು ವಿಡಿಯೋದಲ್ಲಿ ಬರುತ್ತೆ. ಈ ಬ್ಲೌಸಿನ back neck design video upload ಮಾಡಿದ್ದೀನಿ, ವಿಡಿಯೋ ಲಿಂಕ್ ಸಹ ಹಾಕಿರ್ತೀನಿ, ಚೆಕ್ ಮಾಡಿ. ಈಗ ಗುಂಡಿಪಟ್ಟಿ ಕಾಜಾಪಟ್ಟಿ ಮಾಡ್ಕೊಳ್ಳೋಕ್ಕೆ ಸಮ ಇದೆಯಾ ಅಂತ ಫಸ್ಟ್ ನೋಡಿಕೊಂಡು ಗುಂಡಿಪಟ್ಟಿ ಕಾಜಾಪಟ್ಟಿ ಮಾಡಬೇಕು. ಯಾಕಂದರೆ ನಮ್ಮ ಕ್ಲಾಸಲ್ಲಿ ಸಹ ಇದೇ ತಪ್ಪನ್ನು ಮಾಡ್ತಾ ಇರ್ತಾರೆ. ಫಸ್ಟು ನೋಡ್ಕೊಳ್ಳಲ್ಲ, ಆಮೇಲೆ ಮತ್ತೆ ಸರಿ ಆಗಲ್ಲ ಅಂತಿರ್ತಾರೆ. ಹಾಗಾಗಿ ಎರಡೆರಡು ಸರಿ ನೀವು ಎರಡೂ ಸೈಡಿನ ಗುಂಡಿಪಟ್ಟಿ ಕಾಜಾಪಟ್ಟಿ ಕರೆಕ್ಟಾಗಿದೆಯಾ ಅಂತೇಳ್ಬಿಟ್ಟು ಒಂದ್ಸತಿ ಚೆಕ್ ಮಾಡಿಬಿಟ್ಟೆ ನೀವು ಕೊಡಬೇಕಾಗತ್ತೆ. ಮೂರು ಇಂಚಿಗೆ ಒಂದು, ಎರಡೂವರೆ ಇಂಚಿಗೆ ಒಂದು ಲೈನಿಂಗಲ್ಲೇ ಕಟ್ ಮಾಡ್ಕೊಳ್ತಿದ್ದೀನಿ. ಮೇನ್ ಫ್ಯಾಬ್ರಿಕಲ್ಲಿ ಬಟ್ಟೆ ಇರಲಿಲ್ಲ. ಈಗ ರಿಂಗ್ ಪಟ್ಟಿನ ಫಸ್ಟ್ ಕೊಡ್ತಾಯಿದ್ದೀನಿ. ನಾನು ತುಂಬ ವಿಡಿಯೋದಲ್ಲಿ ರಿಂಗ್ ಪಟ್ಟಿ, ಹುಕ್ಸ್ ಪಟ್ಟಿ ಹೇಗೆ ಸ್ಟಿಚ್ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲೂ ಸಹ boat neck blouse, prince cut ಬ್ಲೌಸ್ಗೆ ಗುಂಡಿ ಪಟ್ಟಿ ಕಾಜಾ ಪಟ್ಟಿ ಮಾಡಿ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಈಸಿ ಇರುತ್ತೆ ಫ್ರೆಂಡ್ಸ್. ಈ ರೀತಿ ಪ್ರಿನ್ಸ್ ಕಟ್ ತುಂಬ ನೀಟಾಗಿ ಕೂರುತ್ತೆ ಬ್ಲೌಸು ಸ್ಟಿಚ್ ಆದಮೇಲೆ.
ಈ ಬ್ಲೌಸಿನ ಸ್ಲೀವನ್ನು ಸ್ಟಿಚ್ ಮಾಡಬೇಕು, ಯಾವ ರೀತಿ ಡಿಸೈನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ವಿಡಿಯೋ ನೋಡಿದವರು ಕಮೆಂಟ್ ಮಾಡಿ, ಆ ರೀತಿ ಡಿಸೈನ್ ಮಾಡ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಎಲ್ರಿಗೂ ಬಾಯ್.